ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತು ನಾನು ನಿಮಗೆ ಮನೆಯಲ್ಲೇ ಹೇಗೆ ನೇಲ್ ಪೇಂಟ್ ಮಾಡೋದು ಅಂತೇಳಿ ತಿಳಿಸ್ಕೊಡ್ತಾ ಇದ್ದೀನಿ, ಅಥವಾ nail mehndi ಹೇಗೆ ಮಾಡೋದು ಅಂತೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಇದನ್ನು ನೀವು ನಿಮ್ಮ ಉಗುರುಗಳಿಗೆ ಹಚ್ಕೊಂಡ್ರೆ ತುಂಬ ದಿನ ಬರುತ್ತೆ. ಸೊ ಇದು ನ್ಯಾಚುರಲ್ ಆಗಿರುತ್ತೆ. ಇದನ್ನು ಹೇಗೆ ಮನೆಯಲ್ಲಿ ಮಾಡೋದು ಅಂತೇಳಿ ಇವತ್ತಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಒಂದು ಪ್ಲೇಟ್ನಲ್ಲಿ ನಾನಿಲ್ಲಿ 2 ಸ್ಪೂನ್ ಟೀ ಪೌಡರ್, 2 ಸ್ಪೂನ್ ಶುಗರ್ ಮತ್ತು 1 ಸ್ಪೂನ್ ಆಗೋಷ್ಟು ಬೆಲ್ಲದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಬೆಲ್ಲದ ಪುಡಿ ಇಲ್ಲ ಅಂದರೆ 1 ಸ್ಪೂನ್ ಶುಗರೇ ಜಾಸ್ತಿ ಹಾಕ್ಕೊಳ್ಳಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಟೀ ಪೌಡರ್ ಯಾವ ಬ್ರ್ಯಾಂಡಾದರೂ ಯೂಸ್ ಮಾಡ್ಬೋದು. ಸೊ ಈ ಮೂರನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಂತರ ನಾನಿಲ್ಲಿ ಒಂದು ಬೌಲ್ನ ತಗೊಂಡು ಅದಕ್ಕೆ ಇದನ್ನೆಲ್ಲ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಯಾವ ಬೌಲ್ನ ತೊಗೊಳ್ಳಿ ಅಂದರೆ, ನೀವು ಯಾವ ಬೌಲ್ನ ಯೂಸ್ ಮಾಡಲ್ಲ, ನೆಕ್ಸ್ಟು ಅದು ವೇಸ್ಟ್ ಅಂತ ಅನಿಸುತ್ತೆ, ಆ ರೀತಿದು ಒಂದು ಬೌಲ್ನ ತೊಗೊಳ್ಳಿ. ಯಾಕಂದರೆ ಮುಂದೆ ಇದು ಯೂಸಿಗೆ ಬರಲ್ಲ ಈ ಪಾತ್ರೆ, ಅದಕ್ಕೋಸ್ಕರ. ಇಲ್ಲಾಂದರೆ ಮನೆಯಲ್ಲಿ ಯಾವ್ದಾದ್ರು ಪೇಂಟ್ದು ಟಿನ್ ಇದ್ದರೂ ಕೂಡ ನೀವು ಯೂಸ್ ಮಾಡ್ಬೋದು. ನೋಡಿ, ಈ ರೀತಿ ಮಧ್ಯೆ ಗ್ಯಾಪ್ ಬಿಟ್ಟು ಇದನ್ನೆಲ್ಲ ಸಪ್ರೇಟ್ ಮಾಡ್ಕೋಬೇಕು. ಇಲ್ಲಿ ನಾನೊಂದು ಚಿಕ್ಕದು ಬೌಲ್ ಇಟ್ಟಿರ್ತಾ ಇದ್ದೀನಿ. ಈ ರೀತಿ ಪ್ಲೇಸ್ ಮಾಡ್ಕೋಬೇಕು ಅದನ್ನು. ನಂತರ ಸ್ಟವ್ ಆನ್ ಮಾಡಿ ಆದಷ್ಟು ತುಂಬ ಲೋ ಫ್ಲೇಮ್ನಲ್ಲಿ ಇಟ್ಕೋಬೇಕು. ನೋಡಿ, ಈ ಪಾತ್ರೆನ ಈ ರೀತಿ ಇಟ್ಕೋಬೇಕು, ತುಂಬ ಲೋ ಫ್ಲೇಮಲ್ಲಿ ಇರಬೇಕು. ನಂತರ ಮೇಲೆ ಒಂದು ಪ್ಲೇಟ್ನ ಕವರ್ ಮಾಡಿ ಅದ್ರ ಮೇಲೆ ನಾನಿಲ್ಲಿ ನೀರನ್ನು ಹಾಕ್ತಾಯಿದ್ದೀನಿ. ಸೊ ನೀರನ್ನು ಹಾಕಿದ್ಮೇಲೆ ನೀರಲ್ಲಿ ಯಾವಾಗ ಬಬಲ್ಸ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ಆವಾಗ ನಮಗೆ ಒಳಗಡೆ ಲಿಕ್ವಿಡ್ ಬಂದಿರುತ್ತೆ ಅಂತ ಅರ್ಥ. ನೋಡಿ, ಈ ರೀತಿ ಸ್ಟೀಮಲ್ಲಿ ನೀರು ಚೆನ್ನಾಗಿ ಕುದ್ದು ಆ ಬಬಲ್ಸ್ ಬಂದಿರಬೇಕು. ಒಂದು 10ರಿಂದ 15 ನಿಮಿಷ ನಾವು ಈ ರೀತಿ ಲೋ ಫ್ಲೇಮಲ್ಲಿ ಅದನ್ನು ಬಿಸಿ ಮಾಡ್ಕೋಬೇಕು. ನೋಡಿ, ಆ ನೀರು ಕೂಡ ಬಿಸಿಯಾಗಿದೆ, ಆ ಪ್ಲೇಟು ಕೂಡ ತುಂಬ ಬಿಸಿಯಾಗಿರುತ್ತೆ. ಇದನ್ನು ಈ ರೀತಿ ತೆಗೆದ್ರೆ ಒಳಗಡೆ ಸ್ಟೀಮ್ನಲ್ಲಿ ನೀರು ಬಂದಿರುತ್ತೆ ಆ ಬೌಲಿಗೆ. ನೋಡಿ, ಈ ರೀತಿ ಲಿಕ್ವಿಡ್ ರೆಡಿ ಆಯಿತು. ನಂತರ ಇದಕ್ಕೆ ನಾನಿಲ್ಲಿ ಮೈದಾನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಾನು 1 ಸ್ಪೂನಷ್ಟು ಮೈದಾನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ 1 ಸ್ಪೂನೇ ಹಾಕೋಬೇಕಂತ ಏನಿಲ್ಲ, ಆ ಲಿಕ್ವಿಡ್ ಎಷ್ಟಿರುತ್ತೆ ಅದಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ಮೈದಾನ ನಾನಿಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಮೈದಾನ ಆ್ಯಡ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಮಿಕ್ಸ್ ಮಾಡಬೇಕು. ಇದನ್ನು ಮಿಕ್ಸ್ ಮಾಡಿಕೊಂಡು ನೀವು ಒಂದು ಕೋನ್ ರೀತಿ ರೆಡಿ ಮಾಡಿಕೊಂಡು ನೀವು ತುಂಬ ದಿನಗಳಗಟ್ಟಲೆ ಇಟ್ಕೋಬೋದು. ನೋಡಿ, ಇದು ರೆಡಿ ಆಯಿತು.
ಸೊ ಈ ರೀತಿ ರೆಡಿ ಆದದನ್ನು ನಾವು ಬೆರಳುಗಳಿಗೆ ಅಪ್ಲೈ ಮಾಡ್ಕೋಬೇಕು. ಇದನ್ನು ಆದಷ್ಟು ನೀವು ರಾತ್ರಿ ಹಚ್ಕೊಂಡು ಬೆಳಗ್ಗೆ ಎದ್ದು ವಾಶ್ ಮಾಡಿದ್ರಂತೂ ತುಂಬ ಕಲರ್ ಬರುತ್ತೆ. ಇಲ್ಲಾಂದರೆ ಮಿನಿಮಮ್ 3 to 4 hours ನೀವು ಬಿಡಬೇಕು ಇದನ್ನು. 4 ಅವರ್ಸ್ ಅಂತೂ ಕಂಪಲ್ಸರಿ ಬಿಡಬೇಕು, ಆಗಿದ್ರೇ ಅದು ತುಂಬ ಕಲರ್ ಬರೋದು. ನೀವು ವಾಶ್ ಮಾಡಿದಾಗ ಯಾವ ಕಲರ್ ಇರಲ್ಲ, ಅದು ಒಂದು ಮತ್ತೆ 5 ಅವರ್ಸ್ 6 ಅವರ್ಸ್ ಆದಮೇಲೆ ತುಂಬ ಡಾರ್ಕ್ ಆಗುತ್ತೆ. ನೋಡಿ, ಈ ರೀತಿ ಅಪ್ಲೈ ಮಾಡಬೇಕು. ಈ ಥರ ಎಲ್ಲ ಬೆರಳುಗಳಿಗೂ ಅಪ್ಲೈ ಮಾಡ್ಕೋಬೇಕು. ಈ ರೀತಿ ಎಲ್ಲ ಬೆರಳಿಗೂ ಅಪ್ಲೈ ಮಾಡ್ಕೊಂಡ್ಮೇಲೆ 5 to 6 hours ಬಿಟ್ಟು ವಾಶ್ ಮಾಡ್ಕೋಬೇಕು. ತುಂಬ ಕಲರ್ ಬರುತ್ತೆ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವೀಡಿಯೋಸ್ ನಿಮಗೆ ಬರುತ್ತೆ. ನೋಡಿ, ಈ ರೀತಿ ಕಲರ್ ಬಂದಿದೆ. ಇದು ಆ ಕಡೆ ಈ ಕಡೆ ಏನು ಸ್ವಲ್ಪ ಸ್ಟೀನ್ ಇದೆ ಅದೆಲ್ಲ ಯೂಸ್ ಮಾಡ್ತಾ ಮಾಡ್ತಾ ಹೋಗುತ್ತೆ. ನೋಡಿ, ಈ ರೀತಿ ಕಲರ್ ಬರುತ್ತೆ. ನೆಕ್ಸ್ಟ್ ಇನ್ನೂ 5 ಅವರ್ಸ್ ಆದಮೇಲೆ ಇನ್ನೂ ತುಂಬ ಡಾರ್ಕ್ ಆಗುತ್ತೆ ಇದು. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. Thank you for.